ಹಲೋ ಫ್ರೆಂಡ್ಸ್, ಎಲ್ಲರಿಗೂ welcome to Tarot Life. So ಯಾರೆಲ್ಲ ಫಸ್ಟ್ ಟೈಮ್ ಚಾನಲ್ನ ವಿಸಿಟ್ ಮಾಡ್ತಿದ್ದೀರಾ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೆ ಬೆಲ್ ಐಕನ್ ಪ್ರೆಸ್ ಮಾಡಿ. ಆ್ಯಂಡ್ ಯಾರೆಲ್ಲ ಮತ್ತೆ ರಿವಿಸಿಟರ್ಸ್ ಇದ್ದೀರಾ, ಫಸ್ಟ್ ಟೈಮ್ ಈ ಒಂದು ವಿಡಿಯೋ ಮುಖಾಂತರ ಚಾನಲ್ನ ನೋಡ್ತಾ ಇದ್ದೀರಾ, ನಿಮ್ಮೆಲ್ಲರಿಗೂ welcome and welcome back. So friends, ಇವತ್ತಿನ ಒಂದು ಟಾಪಿಕ್ ಬಂದು ಮೇಯ್ನಾಗಿ ಅವರ ಒಂದು Deep Emotions ನಿಮ್ಮ ಬಗ್ಗೆ, ನಿಮ್ಮ ಒಂದು ಸಂಬಂಧದ ಬಗ್ಗೆ ಯಾವ ರೀತಿ ಒಂದು ಭಾವನೆಯನ್ನು ಇಟ್ಕೊಂಡಿದ್ದಾರೆ, ಯಾವ ಒಂದು ಕನ್ಸರ್ನ್ ಇದೆ ಅವರ ಒಂದು ಹೃದಯದಲ್ಲಿ, ನಿಮಗೆ ಯಾವ ಒಂದು ಸ್ಥಾನಮಾನ ಇದೆ ಅನ್ನೋದ್ರ ಬಗ್ಗೆ ಇವತ್ತಿನ ರೀಡಿಂಗ್ ಇರುತ್ತೆ. ಸೊ ಖಂಡಿತ ವಿಡಿಯೋವನ್ನು ಕೊನೆ ತನಕ ನೋಡಿ. ಆ್ಯಂಡ್ ತುಂಬ thank you ಯಾರೆಲ್ಲ ಪಾಸಿಟಿವ್ ಆಗಿ ಕಮೆಂಟ್ಸ್ ಮಾಡ್ತೀರಾ, ವಿಡಿಯೋಸ್ವನ್ನು ನಿಮ್ಮ ಆತ್ಮೀಯರೊಂದಿಗೆ ಶೇರ್ ಮಾಡ್ತೀರಾ, ಗ್ರ್ಯಾಟಿಟ್ಯೂಡನ್ನು ತಿಳಿಸ್ತೀರಾ, ನನ್ನ ಕಡೆಯಿಂದ ತುಂಬ ತುಂಬ ಧನ್ಯವಾದಗಳು. ನಿಮ್ಮ ಸಪೋರ್ಟ್ ಇದೇ ಥರ ಇರಲಿ. ಸೊ ನೀವು ಮಾಡಬೇಕಾಗಿರೋದಿಷ್ಟೇ, ಡೆಕ್ಕನ್ನು ನೋಡ್ತಾ ನಿಮ್ಮ ಮನಸ್ಸಿನಲ್ಲಿ ಯಾರಿದ್ದಾರೆ, ಯಾರಿಗೋಸ್ಕರ ಈ ಒಂದು ವಿಡಿಯೋ ನೋಡ್ತಾ ಇದ್ದೀರಾ, ಅವ್ರ ಹೆಸರು, ಡೇಟ್ ಆಫ್ ಬರ್ತ್ನ ಮೈಂಡಲ್ಲಿ ಚಾಂಟ್ ಮಾಡ್ಕೊಳ್ಳಿ. ಸೊ ಥಿಂಕ್ ಮಾಡಿ ಆ ಒಂದು ಪರ್ಸನ್ ಬಗ್ಗೆ. ಓಕೆ, ಡಿವೈನ್ ಪ್ಲೀಸ್ ಗೈಡ್ ಮಾಡಿ ನಮ್ಮ ವೀಕ್ಷಕರಿಗೆ, ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದಾರೆ ಅವರ ಒಂದು ಪರ್ಸನ್ ಒಂದು Deep Emotions. Okay, full card ಬಂದಿದೆ. ಅವರ ಒಂದು Deep Emotions ಯಾವ ಥರ ಇದೆ, Deep Emotions ಡೀಪಾಗಿ ಥಿಂಕ್ ಮಾಡಿ, ರಿಲ್ಯಾಕ್ಸ್ ಆಗಿ ಫಸ್ಟು. ಡಿವೈನ್ ಪ್ಲೀಸ್ ಗೈಡ್ ಮಾಡಿ, ಡಿವೈನ್ ಏಂಜಲ್ಸ್. ಓಕೆ, ಸೊ ನೋಡೋಣ ಯಾವ ರೀತಿ ಎನರ್ಜೀಸ್ ಇದೆ, ಏನೆಲ್ಲ ಎಕ್ಸ್ಪೆಕ್ಟ್ ಮಾಡ್ಬೋದು ನೀವು. ಆ್ಯಂಡ್ ಒಂದು ಓವರಾಲ್ ಎನರ್ಜೀಸ್ಗೆ ಒಂದು ಕಾರ್ಡನ್ನು ಪಿಕ್ ಮಾಡ್ತೀನಿ. Okay, so these are the energies. So guys, ಈ ಒಂದು ಎನರ್ಜೀಸ್ನ ನೋಡೋದಾದರೆ, ಮೇಯ್ನ್ ಆಗಿ ಇಲ್ಲಿ ಕೆಲವೊಂದು ನೆಗೆಟಿವ್ ಎನರ್ಜೀಸ್ ಕೂಡ ಕಾಣಿಸ್ತಾ ಇದೆ. ಅಟ್ the same time ಸ್ವಲ್ಪ ಈಗೋಯಿಸ್ಟಿಕ್ ಅಥವಾ ಬಿಹೇವಿಯರ್, ಅವರ ಒಂದು ನಡವಳಿಕೆ ಏನಿದೆ ಅಲ್ಲಿ ನಿಮಗೆ ತುಂಬ ವ್ಯತ್ಯಾಸ ಅಂತಕ್ಕಂಥದ್ದನ್ನ ನೀವು ಕಾಣ್ಬೋದಾಗಿದೆ. ಮೊದಲನೇದಾಗಿ ಓವರಾಲ್ ಎನರ್ಜೀಸ್ ನೋಡೋದಾದರೆ, ನಿಮ್ಮ ಪರ್ಸನ್ ಮೆಚೂರ್ ಇದ್ದಾರೆ, ತುಂಬ ಇಂಟೆಲಿಜೆಂಟ್ ಇದ್ದಾರೆ, but at the same time ಒಂಥರ ಈಗೋಯಿಸ್ಟಿಕ್ ಸಹ ಇದ್ದಾರೆ ಅಂತಲೇ ಹೇಳ್ಬೋದು. ಅಂದರೆ ಇವ್ರಿಗೆ ಏನು ಮಾಡಬೇಕು, ಮುಂದೆ ಯಾವ ಥರ ನನ್ನ ಒಂದು ಪರಿಸ್ಥಿತಿ ಇರುತ್ತೆ. ಆ್ಯಂಡ್ ಇವ್ರು ಬಂದುಬಿಟ್ಟು ಒಂದು ಅಧಿಕಾರ ಅಥವಾ ಒಂದು ಗೌರ್ಮೆಂಟ್ ಜಾಬ್ ಆಗಿರ್ಬೋದು. ಸೊ ಈ ಥರ ಒಂದು ಏನೋ ಅಪ್ರೋಚ್ ಅಂತಕ್ಕಂಥದ್ದು ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ಪ್ರೀತಿ ಇದೆಯಾ ಈ ಒಂದು ವಿಚಾರದಲ್ಲಿ ನಿಮ್ಮ ಮೇಲೆ ಅಂತಂದರೆ, ಎಸ್, ಖಂಡಿತವಾಗ್ಲೂ ಪ್ರೀತಿ ಅಂತಕ್ಕಂಥದ್ದು ಇದೆ.
ಆ್ಯಂಡ್ ತುಂಬ ರೊಮ್ಯಾಂಟಿಕ್ ಪರ್ಸನ್ ಸಹ ಇವರು ಆಗಿರ್ತಾರೆ ಅಂತಲೇ ಹೇಳಬಹುದು. ಓಕೆ, ಸೊ ಕರೆಂಟ್ಲಿ ನೋಡೋದಾದರೆ ವೆಯ್ಟ್ ಮಾಡ್ತಾ ಇದ್ದಾರೆ ಅಥವಾ ಇವರ ಜೀವನದಲ್ಲಿ ಏನೋ ಒಂದು ಮೇಜರ್ ಬದಲಾವಣೆ ಅಂತಕ್ಕಂಥದ್ದು ಬರಬೇಕು ಅನ್ನೋದಕ್ಕೋಸ್ಕರ ಇವರು ತುಂಬಾ ವೆಯ್ಟ್ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಓಕೆ, ಸೊ ಈ ಒಂದು ಎನರ್ಜೀಸ್ ಯಾವ ಒಂದು Emotions ಇದೆ ಅವರ ಒಂದು ಮನಸ್ಸಿನಲ್ಲಿ ಅಂತ ನೋಡೋದಾದರೆ, ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ಎಷ್ಟು ಪ್ರೀತಿ ಇಟ್ಕೊಂಡಿದ್ದಾರೆ, ಎಷ್ಟು ಕಾಳಜಿ ಇಟ್ಕೊಂಡಿದ್ದಾರೆ, ಅಷ್ಟೇ ಆಪೋಸಿಟ್ ಆಗಿ ಸಹ ಯೋಚನೆ ಮಾಡ್ತಾರೆ. ಅಂದರೆ ಇವರ ಮನಸ್ಸಿನಲ್ಲಿ ಕೆಲವೊಮ್ಮೆ ಏನನ್ಸುತ್ತೆ, ತುಂಬ ಇನ್ನೋಸೆಂಟಾಗಿ ಬಿಹೇವ್ ಮಾಡ್ತಾರೆ, ಏನೋ ತುಂಬ ಜಾಲಿಯಾಗಿ, ತುಂಬ ಒಂಥರ ಆರಾಮಾಗಿ ಮಾತಾಡ್ತಕ್ಕಂಥದ್ದು, ಏನು ಟೆನ್ಷನ್ಸ್ ಇಲ್ಲದೆ ಈ ಥರ. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ, ಈ ವ್ಯಕ್ತಿ ನಿಮಗೆ ಇನ್ನೂ ಕಮಿಟ್ಮೆಂಟ್ ಅಂತಕ್ಕಂಥದ್ದು ಕೊಟ್ಟಿಲ್ಲ. ಸೊ ಮೇನಾಗಿ ಒಂದು ಕೇರ್ಲೆಸ್ನೆಸ್ ಭಾವನೆ, ನೋಡೋಣ ಮಾಡೋಣ ಅಥವಾ ಟೈಮ್ ಬಂದಾಗ ನೋಡ್ಕೊಳ್ಳೋಣ. ಸೊ ಈ ಥರ ಅವರ ಒಂದು ಲೋಕದಲ್ಲೇ ಅವರು ಕಳೆದು ಹೋಗಿದ್ದಾರೆ ಅಂತ ಹೇಳ್ಬೋದು. ಓಕೆ, ಆ್ಯಂಡ್ ಅವರು ಹೇಗಪ್ಪ ಅಂತಂದರೆ ನೈಟ್ ನಿದ್ದೆ ಸಹ ಅವರು ಮಾಡೋದಿಲ್ಲ. ಅಂದರೆ ಆ ಒಂದು ಓವರ್ ಥಿಂಕಿಂಗ್ ಆಗಿರ್ಬೋದು ಅಥವಾ ಪ್ರೆಷರ್ ಅಂತಕ್ಕಂಥದ್ದು ಇರುತ್ತಲ್ಲ, ಸ್ಟ್ರೆಸ್ ಅಂತಕ್ಕಂಥದ್ದು. ಅವ್ರ ಫ್ಯಾಮಿಲಿ ಕಡೆಯಿಂದನೂ ಸಹ ತುಂಬ ಪ್ರೆಷರ್ ಇದೆ ಅಥವಾ ಫ್ಯಾಮಿಲಿಯ ಕಂಪ್ಲೀಟ್ ಜವಾಬ್ದಾರಿಯನ್ನು ಇವ್ರು ಹೊರ್ತಿರ್ತಾರೆ. ಸೊ ಈ ಒಂದು ಕಾರಣಕ್ಕಾಗಿ ನಿಮಗೆ ಅವರು ಕಮಿಟ್ಮೆಂಟ್ ಅಂತಕ್ಕಂಥದ್ದು ಇಲ್ಲಿ ಕೊಡ್ತಾ ಇಲ್ಲ. ಸೊ ಈ ಥರ ಒಂದು ಎನರ್ಜೀಸ್ ಅಂತಕ್ಕಂಥದ್ದಿದೆ. ಆ್ಯಂಡ್ ಇಲ್ಲಿ ಕೆಲವರು ನಿಮ್ಮ ಅಥವಾ ನಿಮ್ಮ ಪರ್ಸನಿನ ಹೆಸರು ಅಕ್ಷರ ಬಂದು K, C, R, T, G, S ಅಥವಾ SH. So ಈ ಥರ ನೇಮ್ಸ್, ಈ ಲೆಟರ್ಸ್ ಇದೆಯಲ್ಲ, ಈ ಲೆಟರ್ಸ್ಗೆ ತುಂಬ ರಿಲೇಟೆಡ್ ಆಗಿರ್ತಾರೆ. ಓಕೆ, ಆ್ಯಂಡ್ ಇವ್ರು ಏನಪ್ಪ ಅಂತಂದರೆ ಅನಾವಶ್ಯಕವಾಗಿ ಬೇಡದೆ ಇರುವಂಥ ವಿಚಾರಗಳಲ್ಲಿ ಸ್ವಲ್ಪ ಮೂಗು ತೂರ್ಸೋದು ಜಾಸ್ತಿ. ಅಂದರೆ ಇವ್ರಿಗೆ ಆ ಒಂದು ಕೆಲಸದ ನೆಸೆಸಿಟಿನೇ ಇರೋದಿಲ್ಲ, ಆದ್ರೂ ಎಲ್ಲದರಲ್ಲೂ ಇವರು ಏನೋ ಇನ್ವಾಲ್ವ್ ಆಗೋದ್ರಿಂದ ಕೆಲವೊಮ್ಮೆ ಬೇಡ ಅಂದ್ರೂ ಇಲ್ಲಿ ನೋಡಿ ನೀವು ನೆಗೆಟಿವ್ ಎನರ್ಜೀಸ್ ಅಂತಕ್ಕಂಥದ್ದು ಪಿಕ್ ಮಾಡಿಬಿಡ್ತಾರೆ ಇವರು. ಅಂದರೆ ಇವರ ಮನೆಯವರೇ ಒಂದು ರೀತಿ ಮ್ಯಾನಿಪ್ಯುಲೇಟ್ ಮಾಡೋದು ಅಥವಾ ಫ್ರೆಂಡ್ಸ್ ಸರ್ಕಲಲ್ಲಿ ಇವ್ರಿಗೆ ಒಂಥರ ಬ್ರೈನ್ ವಾಶ್ ಮಾಡ್ತಕ್ಕಂಥದ್ದು. ಆ್ಯಂಡ್ ಪ್ರೀತಿ ವಿಚಾರದಲ್ಲಿ ನಿಮ್ಮ ಇಬ್ಬರ ಮಧ್ಯೆ ಸಪರೇಷನ್ ಇವತ್ತಿನ ದಿನ ಆಗಿದೆ ಅಂತಂದರೆ ಇದು ಬಂದ್ಬಿಟ್ಟು ಯಾರೋ ಒಬ್ಬ ವ್ಯಕ್ತಿ, ಒಂದು ನೆಗೆಟಿವ್ ವ್ಯಕ್ತಿ ಇವ್ರ ಲೈಫಲ್ಲಿ ಮ್ಯಾನಿಪ್ಯುಲೇಟ್ ಅಂತಕ್ಕಂಥದ್ದನ್ನು ಮಾಡ್ತಾ ಇದ್ದಾರೆ. ಅಂದರೆ ಇವರು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಒಂದು ಸ್ವಲ್ಪ ಇವ್ರು ಯಾಮಾರಿದ್ರೂ ನಿಮ್ಮ ಇಬ್ಬರ ನಡುವೆ ಗ್ಯಾಪ್ ಅಂತಕ್ಕಂಥದ್ದು ಜಾಸ್ತಿ ಆಗುತ್ತೆ. ಯಾಕಂದರೆ ಇವ್ರು ಈ ಒಂದು ನೆಗೆಟಿವ್ ಪರ್ಸನ್ ಇರೋದ್ರಿಂದಾನೇ ಅವ್ರಿಗೆ ಓವರ್ ಥಿಂಕಿಂಗ್ ಆಗ್ತಾ ಇದೆ, ಸರಿಯಾದ ಡಿಸಿಷನ್ಸ್ ತೊಗೊಳಕ್ಕಾಗ್ತಿಲ್ಲ, ನಿಮ್ಮ ಜೊತೆ ಸರಿಯಾಗಿ ಒಂದು ಟೈಮ್ ಸ್ಪೆಂಡ್ ಮಾಡಲಿಕ್ಕೆ ಆಗ್ತಾ ಇಲ್ಲ. ಆ್ಯಂಡ್ ಓವರ್ ಆಲ್ ಹೇಳಬೇಕು ಅಂದರೆ ಇದು ಬಂದ್ಬಿಟ್ಟು ಅವ್ರಿಗೆ ಈಗೋ ಅಂತಕ್ಕಂಥದ್ದು ತುಂಬ ತಂದು ಕೊಡ್ತಾ ಇದೆ. ಸೊ ಹಾಗಾಗಿ ನಿಮ್ಮ ನಡುವೆ ಗ್ಯಾಪ್ ಅಂತಕ್ಕಂಥದ್ದು ಸಿಕ್ಕಾಪಟ್ಟೆ ಬೆಳೀತಾ ಇದೆ. ಸೊ ಇವತ್ತಿನ ದಿನ ನಮ್ಮ ಮಧ್ಯೆ ಕಮ್ಯುನಿಕೇಷನ್ ಆಗ್ತಿಲ್ಲ, ನಮ್ಮ ಇಬ್ಬರ ಮಧ್ಯೆ ಅವ್ರ ಇಂಟ್ರೆಸ್ಟ್ ಅಂತಕ್ಕಂಥದ್ದು ತೋರಿಸ್ತಿಲ್ಲ ಅಂತ ಏನಾದರೂ ವಿಚಾರ ಇದ್ದರೆ ಎಸ್, ಅದು ಬಂದು ಈ ಒಂದು ಎನರ್ಜಿಯಿಂದನೇ ನಡೀತಾ ಇದೆ. ಹಾಗಿದ್ರೆ ರೀಕನ್ಸಿಲಿಯೇಷನ್ ಆಗುತ್ತಾ, ನನ್ನ ಬಗ್ಗೆ ಒಳ್ಳೆ ಎಮೋಷನ್ಸೇ ಇಲ್ವಾ ಅವ್ರಿಗೆ ಅಂತ ಪ್ರಶ್ನೆ ಮಾಡೋದಾದರೆ ಖಂಡಿತವಾಗ್ಲೂ ಇದೆ. ಅವ್ರಿಗೂ ಸಹ ಮನಸ್ಸಲ್ಲಿ ನಿಮಗೆ ಒಂದು ಗೌರವ, ಒಂದು ಪ್ರೀತಿ ಅಂತಕ್ಕಂಥದ್ದು ಒಂದು ಮೂಲೆಯಲ್ಲಿದೆ. ಬಟ್ ಅವ್ರು ಅದನ್ನು ಎಕ್ಸ್ಪ್ರೆಸ್ ಮಾಡ್ಕೊಳ್ಳೋಕ್ಕೆ ಹಿಂದು ಮುಂದೆ ನೋಡ್ತಾ ಇದ್ದಾರೆ. ಸೊ ನೀವಿಲ್ಲಿ ನೋಡ್ಬೋದು, ಇವ್ರಿಗೆ ಹೇಗಪ್ಪ ಅಂತಂದರೆ ಒಂದು ಸಲ ಈ ವ್ಯಕ್ತಿ ನನಗೆ ಬೇಡ ಅಂತ ನಿರ್ಧಾರ ಮಾಡಿಬಿಟ್ರೆ ಅವ್ರು ಯಾವುದೇ ಕಾರಣಕ್ಕೂ ತಲೆ ತಗ್ಸಲ್ಲ. ಅಂದರೆ ಈಗೋ ಆ್ಯಟಿಟ್ಯೂಡ್ ಅಂತಕ್ಕಂಥದ್ದು ವಿಪರೀತ, ಅಂದರೆ ವಿಕೋಪಕ್ಕಿದೆ ಇವ್ರಿಗೆ. ಓಕೆ, ಆ್ಯಂಡ್ ಇವ್ರಿಗೆ ಅವ್ರದ್ದೇ ಆದ ಒಂದು ಪ್ರಪಂಚದಲ್ಲಿ ಇರಬೇಕು, ನಂದು ಹಿಂಗೆ ಇರಬೇಕು ಅನ್ನೋ ಒಂದು ಕೆಲವೊಂದು ಕಟ್ಟುಪಾಡುಗಳಂತಕ್ಕಂಥದ್ದು ಜಾಸ್ತಿ. ಸೊ ಹಾಗಾಗಿ ಇವ್ರಿಗೆ ಒಂದು ವೇಳೆ ಆಸೆ ಇದ್ರೂ ನಿಮ್ಮ ಜೊತೆ ಮಾತಾಡಬೇಕು, ಎಮೋಷನ್ಸ್ನ ಶೇರ್ ಮಾಡಬೇಕು ಅಂತ ತುಂಬ ಆಸೆ ಪಡ್ತಾರೆ. ಆದರೆ ಅದು ಇವರ ಈಗೋಯಿಂದ ಅದು ತಡೆಯುತ್ತೆ. ಸೊ ಇವ್ರು ಯಾವಾಗ ಈಗೋವನ್ನು ಕಂಪ್ಲೀಟಾಗಿ ಕಮ್ಮಿ ಮಾಡಿಕೊಂಡು ನನ್ನ ಪ್ರೀತಿಗೆ, ಆ ಎಮೋಷನ್ಸ್ಗೆ ಬೆಲೆ ಕೊಡ್ತಾರೆ, ಆವಾಗ ನಿಮ್ಮ ಒಂದು ಲೈಫಲ್ಲಿ ಪ್ರಾಪರಾಗಿ ರೀಕನ್ಸಿಲಿಯೇಷನ್ ಅಂತಕ್ಕಂಥದ್ದು ಆಗತ್ತೆ. ಸೊ ನೋಡೋಣ ನಮ್ಮ ಏಂಜಲ್ಸ್ ಏನು ಹೇಳ್ತಾರೆ ಈ ಒಂದು ವಿಚಾರವಾಗಿ. ಏಂಜಲ್ಸ್ ದಯವಿಟ್ಟು ಗೈಡ್ ಮಾಡಿ. ಏಂಜಲ್ಸ್, ಓಕೆ, ಸೊ ಎಸ್ ಅಂತ ಹೇಳ್ತಾ ಇದ್ದಾರೆ. ಅಂದರೆ ರೀಕನ್ಸಿಲಿಯೇಷನ್ ಅಂತಕ್ಕಂಥದ್ದು ಖಂಡಿತವಾಗ್ಲೂ ಆಗುತ್ತೆ. ಸೊ ಇವ್ರ ಮನ ಪರಿವರ್ತನೆ ಅಂತಕ್ಕಂಥದ್ದು ಶೀಘ್ರವಾಗಿ ಆಗ್ತಾ ಇದೆ. ಸೊ ಇಂಪ್ರೂವಿಂಗ್ ಹೆಲ್ತ್ ಅಂತ ಹೇಳ್ತಾ ಇದ್ದಾರೆ. ಸೊ ಇವರ ಮೆಂಟಲ್ ಹೆಲ್ತ್ ಇಂಪ್ರೂವ್ ಆಗೋದು ಬಹಳ ಒಂದು ನೆಸೆಸಿಟಿ ಇದೆ, ಅದು ಇಂಪ್ರೂವ್ ಆಗುತ್ತೆ ಫ್ಯೂಚರಲ್ಲಿ ಅಂತ ಏಂಜಲ್ಸ್ ಹೇಳ್ತಿದ್ದಾರೆ. ಇನ್ನೇನಾದರೂ ಮೆಸೇಜಸ್ ಇದೆಯಾ ಏಂಜಲ್ಸ್? ದಯವಿಟ್ಟು ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ. ಮೆಟಟ್ರಾನ್ ಏಂಜಲ್ ದಯವಿಟ್ಟು ವೀಕ್ಷಕರಿಗೆ ತಿಳಿಸ್ಕೊಡಿ. In the near future, yes of course. So ಕೆಲವೇ ತಿಂಗಳಲ್ಲಿ ಅಂತ ಹೇಳ್ಬೋದು. ನಿಯರ್ ಫ್ಯೂಚರ್ ಅಂತಂದರೆ ಒಂದು 2 ಮಂತ್ಸ್ ಎನರ್ಜೀಸ್ ಅಂತ ತಗೋಬೋದು. ಸೊ 2 ಮಂತ್ಸ್ ಒಳಗಡೆ ಈ ಬದಲಾವಣೆ ಅಂತಕ್ಕಂಥದ್ದು ಆಗ್ತಾ ಇದೆ. ಸೊ ನಿಮಗಾಗಿ ಒಂದು ಕೆಲವೊಂದು ಟೀ ಲೀಫ್ ಸಂದೇಶಗಳನ್ನ ನಾನು ತೆಗಿತೀನಿ. ಓಕೆ, ಸೊ ಬೋಟ್ ಬರ್ತಾ ಇದೆ ಅಂದರೆ ಒಂದು ರೀತಿ ವಿನ್ ಸಿಚುವೇಶನ್, ಒಂದು ಗೆಲುವು ಅಂತಕ್ಕಂಥದ್ದು ನಿಮಗೆ ಸಿಗ್ತಾ ಇದೆ. ಯಾರೆಲ್ಲ ಹಣಕಾಸಿನ ವಿಚಾರದಲ್ಲಿ ಅಥವಾ ಮನೆ ವಿಚಾರವಾಗಿ ಏನಾದರೂ ವೆಯ್ಟ್ ಮಾಡ್ತಾ ಇದ್ದಾರೆ, ಒಂದು good news, sudden good news ಅಂತಕ್ಕಂಥದ್ದು ಬರ್ತಾ ಇದೆ. ಓಕೆ, ಆ್ಯಂಡ್ ನಿಮ್ಮ ಫ್ಯಾಮಿಲಿ ನಡುವೆ ಒಂದು ಒಳ್ಳೆ ಬಾಂಡನ್ನು ಮೇಂಟೈನ್ ಮಾಡಿ, ಯಾವುದೇ ಕಾರಣಕ್ಕೂ ಫ್ಯಾಮಿಲಿಗೆ ಎದುರಾಕೊಳ್ಳೋದಕ್ಕೆ ಹೋಗಬೇಡಿ ಈ ಒಂದು ವಿಚಾರದಲ್ಲಿ. Okay, then what else we have? Okay, so compliment ಸಿಗ್ತಾ ಇದೆ ನಿಮಗೆ. ಸೊ ನಾನು ಹೇಳ್ದಂಗೆ ಈ ವ್ಯಕ್ತಿ ಕಡೆಯಿಂದ ಇವರೇನು ಮನಸ್ಸು ಪರಿವರ್ತನೆ ಆಗಿ ಬರ್ತಾರಲ್ಲ, ಸೊ ಅದರಿಂದ ನಿಮಗೆ ಒಂದು ರೀತಿ ಒಳ್ಳೆಯ ಒಂದು ಥಾಟ್ಸ್, ಒಂದು Emotions ಅಂತಕ್ಕಂಥದ್ದು ಸಿಗ್ತಾ ಇದೆ ಅಂತಲೇ ಹೇಳ್ಬೋದು. So overall excellent, but wait ಮಾಡಬೇಕು in the near future. So thank you angels ಅಂತ ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ನಮ್ಮ ಏಂಜಲ್ಸ್ಗೆ. ಓಕೆ ಗೈಸ್, ಇದಾಗಿತ್ತು ಇವತ್ತಿನ ಒಂದು ರೀಡಿಂಗ್. I hope ನಿಮಗೆ ಇಷ್ಟ ಆಗಿದೆ. ಯಾರ ಜೊತೆ ಎಲ್ಲ ಇದು ಕನೆಕ್ಟ್ ಆಯಿತು ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಆ್ಯಂಡ್ ನಿಮಗೆ ಪರ್ಸ್ನಲ್ ರೀಡಿಂಗ್ ಅಥವಾ ನೀವು ಟ್ಯಾರೋ ಏನಾದರೂ ಕಲಿಯೋ ಆಸಕ್ತಿ ಇದ್ದರೆ ಖಂಡಿತವಾಗ್ಲೂ ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಆ್ಯಂಡ್ ತುಂಬ ಧನ್ಯವಾದಗಳು ಯಾರೆಲ್ಲ ವಿಡಿಯೋವನ್ನು ಇಲ್ಲಿ ತನಕ ತಾಳ್ಮೆಯಿಂದ ನೋಡಿದಿರ, ತುಂಬ ತುಂಬ ಧನ್ಯವಾದಗಳು ನನ್ನ ಕಡೆಯಿಂದ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ನಮಸ್ತೆ, ಹರೇ ಕೃಷ್ಣ.